ಮುಳ್ಳಯ್ಯನಗಿರಿಯಲ್ಲಿ ಮತ್ತೆ ಗುಡ್ಡ ಕುಸಿತ. ರಸ್ತೆ ಮೇಲೆ ಬಿದ್ದ ಮಣ್ಣಿನ ರಾಶಿ, ಬಂಡೆ, ಮರಗಳು. ಚಿಕ್ಕಮಗಳೂರು ತಾಲೂಕಿನ ಕವಿಕಲ್ಗಂಡಿ ಬಳಿ ಘಟನೆ. ಗಿರಿಭಾಗದ ಹಲವೆಡೆ ಕುಸಿಯುತ್ತಿರುವ ಗುಡ್ಡಗಳು. ಬಿರುಗಾಳಿ ಸಹಿತ ಮಳೆಗೆ ಅವಾಂತರಗಳ ಮೇಲೆ ಅವಾಂತರ. ಒಂದೆಡೆಯಿಂದ ಮತ್ತೊಂದೆಡೆಗೆ ಸಂಚಾರ ನಡೆಸಲು ಸ್ಥಳೀಯರ ಪರದಾಟ. ಈಗಾಗಲೇ ಮುಳ್ಳಯ್ಯನಗಿರಿಗೆ ಪ್ರವಾಸಿಗರಿಗೆ ನಿರ್ಬಂಧ. ಚಂದ್ರದ್ರೋಣ ಪರ್ವತದ ಸಾಲಿನಲ್ಲಿ ನಿರಂತರವಾಗಿ ಮಳೆ ಸುರಿಯುತ್ತಿದ್ದು, ಮುಳ್ಳಯ್ಯನಗಿರಿಯಲ್ಲಿ ಮತ್ತೆ ಗುಡ್ಡ ಕುಸಿತ ಉಂಟಾಗಿದೆ. ಚಿಕ್ಕಮಗಳೂರು ತಾಲೂಕಿನ ಕವಿಕಲ್ ಗಂಡಿ ಬಳಿ ಘಟನೆ ನಡೆದಿದೆ. ರಸ್ತೆ ಮೇಲೆಯೇ ಮಣ್ಣಿನ ರಾಶಿ, ಬಂಡೆ, ಮರಗಳು ಬಿದ್ದಿದ್ದು ಒಂದೆಡೆಯಿಂದ ಮತ್ತೊಂದೆಡೆಗೆ ಸಂಚಾರ ನಡೆಸಲು ಸ್ಥಳೀಯರು ಪರದಾಡುವಂತಾಗಿದೆ. ಇನ್ನು ಗಿರಿಭಾಗದ ಹಲವೆಡೆ ಗುಡ್ಡಗಳು ಕುಸಿಯುತ್ತಿದೆ. ಬಿರುಗಾಳಿ ಸಹಿತ ಮಳೆಗೆ ಅವಾಂತರಗಳ ಮೇಲೆ ಅವಾಂತರ ನಡೆಯುತ್ತಲೇ ಇದೆ. ಈಗಾಗಲೇ ಮುಳ್ಳಯ್ಯನಗಿರಿಗೆ ಪ್ರವಾಸಿಗರಿಗೆ ನಿರ್ಬಂಧ ಹೇರಲಾಗಿದೆ. ಜುಲೈ ಮೂವತ್ತೊಂದರವರೆಗೂ ಮುಳ್ಳಯ್ಯನಗಿರಿ ಭೇಟಿಗೆ ಪ್ರವಾಸಿಗರಿಗೆ ಪ್ರವೇಶ ನಿರ್ಬಂಧಿಸಿ ಜಿಲ್ಲಾಧಿಕಾರಿ ಆದೇಶ ಹೊರಡಿಸಿದ್ದಾರೆ. ಸ್ಥಳೀಯ ವಾಹನಗಳಿಗೆ ಮಾತ್ರ ಸಂಚರಿಸಲು ಅವಕಾಶ ಮಾಡಿಕೊಡಲಾಗಿದೆ. ಆದರೆ ಮಳೆಯ ಆರ್ಭಟ ಸದ್ಯಕ್ಕೆ ತಗ್ಗುವಂತಹ ಲಕ್ಷಣಗಳೇ ಕಾಣ್ತಾ ಇಲ್ಲ. ಒಂದಾದ ಮೇಲೊಂದರಂತೆ ಅನಾಹುತ ಸಂಭವಿಸುತ್ತಲೇ ಇದೆ. ಈಗ ಮುಳ್ಳಯ್ಯನಗಿರಿಯಲ್ಲೂ ಕೂಡ ಗುಡ್ಡ ಕುಸಿತಗೊಂಡಿದ್ದು ಸ್ಥಳೀಯರು ಅತ್ತಿಂದಿತ್ತ ಸಂಚಾರ ನಡೆಸೋದೇ ಕಷ್ಟವಾಗಿದೆ.
ಮುಳ್ಳಯ್ಯನಗಿರಿ ಪರ್ವತ ಶ್ರೇಣಿಯಲ್ಲಿ ಭಾರೀ ಮಳೆ. ಕೋಡಿ ಬಿದ್ದ ಅಯ್ಯನಕೆರೆ, ಮದಗದ ಕೆರೆ ಕೋಡಿ ಬಿದ್ದು ಬೃಹತ್ ಪ್ರಮಾಣದ ನೀರು ಹೊರಕ್ಕೆ. ಕೆರೆಗಳು ಕೋಡಿ ಬಿದ್ದಿದ್ರಿಂದ ಗ್ರಾಮಗಳು ಜಲಾವೃತ. ಹಲಸಿನ ಮರದಹಳ್ಳಿ, ಎಮ್ಮೆದೊಡ್ಡಿ, ಹೊಸ ಸಿದ್ದರಹಳ್ಳಿ ಸಂಪರ್ಕ ಕಡಿತ. ಚಿಕ್ಕಮಗಳೂರು ಜಿಲ್ಲೆ ಕಡೂರು ತಾಲೂಕಿನ ಗ್ರಾಮಗಳು ನೀರಿನ ವೇಗಕ್ಕೆ ಮುರಿದು ಬಿದ್ದಿರೋ ವಿದ್ಯುತ್ ಕಂಬಗಳು. ಮುಳ್ಳಯ್ಯನಗಿರಿ ಪರ್ವತ ಶ್ರೇಣಿಯಲ್ಲಿ ಭಾರೀ ಮಳೆ ಆಗ್ತಾ ಇದೆ. ಪರಿಣಾಮ ಅಯ್ಯನಕೆರೆ, ಮದಗದ ಕೆರೆ ಕೋಡಿ ಬಿದ್ದಿದೆ. ಕೋಡಿ ಬಿದ್ದ ಪರಿಣಾಮ ಬೃಹತ್ ಪ್ರಮಾಣದಲ್ಲಿ ನೀರು ಹರಿತಾ ಇದೆ. ಕೆರೆಗಳು ಕೋಡಿ ಬಿದ್ದಿರೋದ್ರಿಂದ ಗ್ರಾಮಗಳು ಜಲಾವೃತವಾಗಿದೆ. ಸುತ್ತಮುತ್ತಲಿನ ಗ್ರಾಮಗಳಾದ ಹಲಸಿನ ಮರದಹಳ್ಳಿ, ಎಮ್ಮೆದೊಡ್ಡಿ, ಹೊಸ ಸಿದ್ದರಹಳ್ಳಿ ಸಂಪರ್ಕ ಕೂಡ ಕಡಿತಗೊಂಡಿದೆ. ಚಿಕ್ಕಮಗಳೂರು ಜಿಲ್ಲೆ ಕಡೂರು ತಾಲೂಕಿನಲ್ಲಿರುವಂತಹ ಗ್ರಾಮಗಳು ಇಲ್ಲಿ ಕೆರೆಗಳು ಕೋಡಿ ಬಿದ್ದ ಪರಿಣಾಮ ಬೃಹತ್ ಪ್ರಮಾಣದ ನೀರು ಹೊರಕ್ಕೆ ಹರಿತಾ ಇರೋದ್ರಿಂದ ಸಂಪರ್ಕ ಕಡಿತಗೊಂಡಿದೆ. ಈ ಗ್ರಾಮಗಳಿಗೆ ನೀರಿನ ವೇಗಕ್ಕೆ ವಿದ್ಯುತ್ ಕಂಬಗಳು ಕೂಡ ಮುರಿದು ಬಿದ್ದಿದೆ.
ಇಲ್ಲ ಮಾಡಿ ಸರ್, ಈಗ ಅಶೋಕ ಫೋನ್ ಮಾಡಿ ಸರ್, ಮಾತಾಡಿ ಸರ್. ಈಗ ನೋಡ್ರಲ್ಲ, ನೀವೇನೋ ಫೇಮಸ್ ಆಗ್ತೀರಿ ನೀವೇ.
ಮೇಕತ್ತನ.
ನಾವ್ ಆ ಕಡೆಗೆ, ನೀವು ಆ ಕಡೆಗೆ.
ಇದೀಗ ನಿಮ್ಮ ಚಿಕ್ಕಮಗಳೂರಲ್ಲಿ ಹೊಸದಾಗಿ ಪ್ರಾರಂಭವಾಗಿರುವ ಪರ್ಪಲ್ ಆರೆಂಜ್ ಸೂಪರ್ ಮಾರ್ಕೆಟ್ನಲ್ಲಿ ಶುಚಿಗೊಳಿಸಿ ಪ್ಯಾಕ್ ಮಾಡಿದ ಎಲ್ಲ ಬಗೆಯ ದೈನಂದಿನ ದಿನಸಿ ಪದಾರ್ಥಗಳು, ಮಸಾಲೆ, ಕಾಸ್ಮೆಟಿಕ್ಸ್ ಹಾಗೂ ಡೈರಿ ಉತ್ಪನ್ನಗಳು ದೊರೆಯುತ್ತವೆ ಹಾಗೂ ಹೋಮ್ ಡೆಲಿವರಿ ಕೂಡ ಲಭ್ಯ. ಇಂದೇ ಭೇಟಿ ನೀಡಿ ಪರ್ಪಲ್ ಆರೆಂಜ್ ಸೂಪರ್ ಮಾರ್ಕೆಟ್, ಕೋಟೆ ರಾಮಾಂಜನೇಯ ದೇವಸ್ಥಾನದ ಮುಂಭಾಗ, ಬೇಲೂರು ರಸ್ತೆ, Chikkamagaluru. Contact number seven eight nine double two zero two one five nine.